ವಾರ್ತೆಯ ಮುಖ್ಯಾಂಶಗಳು.
ಸತತ ಆರನೇ ಬಾರಿಗೆ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ಆಯ್ಕೆಯಾದ ಶಾಸಕ ಶಿವರಾಮ ಹೆಬ್ಬಾರ್. ರೋಚಕ ಗೆಲುವು ಸಾಧಿಸಿದ ಹಾಲಿ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸುರೇಶ್ಚಂದ್ರ ಕೃಷ್ಣ ಹೆಗಡೆ. ಮಹಾಬಲೇಶ್ವರ್ ಅನಂತ ಹೆಗಡೆ ಗೆಲುವು. ಜೈವಿಕ ಪರಿಕರ ವಿತರಣೆ ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ಭೀಮಣ್ಣ ನಾಯ್ಕ. ಡಿಸೆಂಬರ್ ಆರಕ್ಕೆ ಕಾರವಾರದಲ್ಲಿ ಅರಣ್ಯವಾಸಿಗಳ ಒಗ್ಗಟ್ಟು ಪ್ರದರ್ಶನ: ರವೀಂದ್ರ ನಾಯ್ಕ. ಉದ್ಯೋಗ ಮೇಳದ ಸದುಪಯೋಗ ಪಡೆಯಿರಿ: ಶಾಸಕ ಶಿವರಾಮ ಹೆಬ್ಬಾರ್. ಶ್ರೀ ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲಾ ವಿದ್ಯಾರ್ಥಿಗಳ ವೈಯಕ್ತಿಕ ಸ್ಪರ್ಧೆಯಲ್ಲಿ ರಾಜ್ಯಮಟ್ಟಕ್ಕೆ ಆಯ್ಕೆ. ವಾರಸುದಾರರಿಲ್ಲದ ಬ್ಯಾಂಕ್ ಠೇವಣಿಗಳ ವಸೂಲಾತಿ ಶಿಬಿರ. ಭ್ರೂಣ ಹತ್ಯೆ ತಡೆಯಿರಿ, ಮದ್ಯ ಮಾದಕ ವಸ್ತು ನಿಷೇಧಿಸಿ, ಅಪ್ರಾಪ್ತ ವಾಹನ ಚಾಲನೆ ಕ್ರಮ ಕೈಗೊಳ್ಳಿ. ಸಂವಾದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಂದ ದೂರು ಮತ್ತು ಸಲಹೆಗಳ ಮಹಾಪೂರ ಸಲ್ಲಿಕೆ. ನವೆಂಬರ್ ಇಪ್ಪತ್ತೊಂಬತ್ತರಂದು ಕೆಡಿಸಿಸಿ ಬ್ಯಾಂಕ್ ಶಿರಸಿ ಇದರ ನಿರ್ದೇಶಕರಾಗಿ ಸತತ ಆರನೇ ಬಾರಿಗೆ ಆಯ್ಕೆಯಾದ ಶಾಸಕ ಶಿವರಾಮ ಹೆಬ್ಬಾರ್ ಅವರು ರವಿವಾರ ಚುನಾವಣಾಧಿಕಾರಿ ಹಾಗೂ ಎಸಿ ಕಾವ್ಯರಾಣಿ ಅವರಿಂದ ಪ್ರಮಾಣ ಪತ್ರ ಸ್ವೀಕರಿಸಿದರು. ಶಾಸಕ ಶಿವರಾಮ ಹೆಬ್ಬಾರ್ ಅವರು ಅಧ್ಯಕ್ಷರಾಗಿ ಕಳೆದ ಅವಧಿಯಲ್ಲಿ ಬ್ಯಾಂಕಿನ ಸೇವಾ ವಲಯ ವಿಸ್ತರಣೆ, ಗ್ರಾಮೀಣ ಬ್ಯಾಂಕಿಂಗ್ ಬಲಪಡಿಸುವುದು ಹಾಗೂ ಸದಸ್ಯರ ವಿಶ್ವಾಸವನ್ನು ಗಳಿಸುವ ಮೂಲಕವಾಗಿ ಅಭೂತಪೂರ್ವ ಯಶಸ್ಸು ಸಾಧಿಸಿದ್ದರು.
ಉಚ್ಚ ನ್ಯಾಯಾಲಯ ಧಾರವಾಡ ಪೀಠದ ಅಂತಿಮ ಆದೇಶದಂತೆ ಈ ಕೆಳಗಿನ ನಾಲ್ಕು ಕ್ಷೇತ್ರಗಳಿಗೆ ಇಂದು ಮತ ಎಣಿಕೆ ಹಾಗೂ ಫಲಿತಾಂಶವನ್ನ ಘೋಷಿಸಲಾಗಿರುತ್ತೆ. ಇದರಲ್ಲಿ ಸಿರ್ಸಿ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ಮಹಾಬಲೇಶ್ವರ ಅನಂತ್ ಹೆಗಡೆಯವರು ಹದಿಮೂರು ಮತಗಳನ್ನ ಪಡೆದು ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆ ಎಂದು ಚುನಾವಣಾಧಿಕಾರಿಯಾದ ನಾನು ಘೋಷಿಸ್ತೇನೆ. ಹಾಗೆಯೇ ಯಲ್ಲಾಪುರ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ಶಿವರಾಮ್ ಮಹಾಬಲೇಶ್ ಹೆಬ್ಬಾರ್ ಅವರು ಹತ್ತು ಮತಗಳನ್ನ ಪಡೆದು ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆಂದು ಈ ಮೂಲಕ ಘೋಷಿಸ್ತೇನೆ. ತಾಲೂಕು ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ರವಿ ಗಜಾನನ ಹೆಗಡೆಯವರು ಆರು ಮತಗಳನ್ನ ಪಡೆದು ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆಂದು ಘೋಷಿಸ್ತೇನೆ. ಹಾಗೆಯೇ ಹಾಲು ಉತ್ಪಾದಕರ ಅಥವಾ ಕೂಲಿಕಾರರ ಇತರೆ ಸಹಕಾರಿ ಸಂಘಗಳ ಫಾರ್ಮಿಂಗ್ ಸಹಕಾರಿ ಸಂಘಗಳ ಮತಕ್ಷೇತ್ರದ ನಿರ್ದೇಶಕರ ಚುನಾವಣೆಗೆ ದಿನಾಂಕ ಇಪ್ಪತ್ತೈದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಮತದಾನ ಅಂಕಿಅಂಶವನ್ನ ಮತದಾನ ಅಂಕಿಅಂಶವನ್ನ ಮಾಡಿರ್ತೇವೆ. ಹಾಗೇನೆ ಇಂದು ಸೀಲ್ಡ್ ಕವರ್ನಲ್ಲಿಟ್ಟ ಹದಿನೇಳು ಮತಕ್ಷೇ ಮತಗಳನ್ನ ನಾವು ಕೌಂಟ್ ಮಾಡಿರ್ತೇವೆ. ಅದು ಅದಾದ ನಂತರ ನಮ್ಗೆ ಎರಡನ್ನ ನಾವು ಟ್ಯಾಲಿ ಮಾಡಿದಾಗ ಶಂಕರ್ ಪರಮೇಶ್ವರ ಹೆಗಡೆ ಅವರಿಗೆ ನೂರ ಒಂಬತ್ತು ಮತಗಳು ಬಂದಿರುತ್ತೆ. ಸುರೇಶ್ ಚಂದ್ರ ಕೃಷ್ಣ ಹೆಗಡೆ ಅವರಿಗೂ ಕೂಡ ನೂರ ಒಂಬತ್ತು ಮತಗಳನ್ನ ಬಂದಿರುತ್ತೆ. ಸಹಕಾರಿ ಆಕ್ಟ್ ನ ಪ್ರಕಾರ ನಾವು ಚುನಾವಣಾ ಘೋಷಣೆ ಮಾಡುವಾಗ ಯಾವುದೇ ಅಭ್ಯರ್ಥಿ ಎರಡು ಈಕ್ವಲ್ ಸಮ ಮತಗಳನ್ನ ಪಡೆದಾಗ ಚೀಟಿ ಎತ್ತುವ ಮೂಲಕ ಚುನಾವಣೆಯ ಘೋಷಣೆ ಮಾಡ್ಬೇಕಂತ ನಮ್ಗೆ ಹದಿನಾಲ್ಕು ಸೆಕ್ಷನ್ ಹದಿನಾಲ್ಕರಲ್ಲಿ ನಿರ್ದೇಶನ ಇರೋದ್ರಿಂದ ಆ, ಚೀಟಿ ಎತ್ತಿದಾಗ ಈ ಒಂದು ಎರಡು ಅಭ್ಯರ್ಥಿಗಳಿಗೆ ಚೀಟಿ ಎತ್ತಿದಾಗ ಸುರೇಶ್ ಚಂದ್ರ ಕೃಷ್ಣ ಹೆಗಡೆ ಅವರು ಅವರ ಚೀಟಿಯಲ್ಲಿ ಅವರ ಹೆಸರು ನಮೂದಾಗಿರೋದ್ರಿಂದ ಇದನ್ನ ನಾವು ಪ್ಲಸ್ ಒಂದು ಅಂತ ಕನ್ಸಿಡರ್ ಮಾಡ್ಬಿಟ್ಟು ನೂರ ಒಂದು ನೂರ ಒಂಬತ್ತು ಪ್ಲಸ್ ಒಂದು ಅಂತ ಕನ್ಸಿಡರ್ ಮಾಡ್ಬಿಟ್ಟು ಸುರೇಶ್ ಚಂದ್ರ ಕೃಷ್ಣ ಹೆಗಡೆ ಅವರು
ಒಂದು ಅಂತ ಹೆಂಗ್ ಮಾಡ್ಲಿಕ್ಕೆ ಚೀಟಿಯಿಂದ ಆಯ್ಕೆ ಆದ ಅಂತ
ಚೀಟಿ ಎಸ್ yes
ಒಂದು ಅಂತ ಮಾಡ್ಲಿಕ್ಕೆ impossible. Section fourteen section fourteen ಹೇಳುತ್ತೆ equal to equal is equal to equal.
is equal to equal plus plus
ಆಗ ನೀವೇನ್ ಮಾಡ್ಬೇಕು? ಚೀಟಿ ಸೆಕ್ಷನ್ ಫೋರ್ಟೀನ್ ನಿಮ್ಗೆ ಕೊಟ್ಟಂತ ಅವಕಾಶದಲ್ಲಿ ಚೀಟಿ ಮೇಲೆ ಯಾವ್ದು ಬಂದಿದೆ ಅವನು ವಿಜಯ ಎಂದು ಘೋಷಣೆ ಮಾಡಿ.
Vijay yes
Then
ಒಂದು ಅಂತ ಒಂದು ಇದೆ ಸರ್, ಆಕ್ಟ್
ಹೇಳಿದ್ರ
ಒಂದು ಹೆಚ್ಚುವರಿ ಅಂತ ಪರಿಗಣಿಸತಕ್ಕದ್ದು.
ಅಲ್ಲಿ ಒಂದು ಹೆಚ್ಚು ಪರಿಗಣಿಸಿ.
ಏನು ಸೆಕ್ಷನ್ ಫೋರ್ಟೀನ್ ಒನ್
Fourteen to Y.
ಏನ್ ಹೇಳುತ್ತೆ?
ಚುನಾಯಿತ ಸೆಕ್ಷನ್ ಹದಿನಾಲ್ಕು ಬೈ ಎರಡರಲ್ಲಿ ಚುನಾಯಿತರಾಗಿದ್ದರೆಂದು ಘೋಷಿಸಬೇಕಾದ ಯಾರೇ ಅಭ್ಯರ್ಥಿಗಳ ನಡುವೆ ಸಮಾನ ಮತಗಳು ಇರುವುದು ಕಂಡುಬಂದರೆ ರಿಟರ್ನಿಂಗ್ ಅಧಿಕಾರಿಗಳು ಚೀಟಿ ಎತ್ತುವ ಮೂಲಕ ಕೂಡಲೇ ಆ ಅಭ್ಯರ್ಥಿಗಳ ನಡುವೆ ಆಯ್ಕೆಯನ್ನು ತೀರ್ಮಾನಿಸತಕ್ಕದ್ದು ಮತ್ತು ಯಾವ ಅಭ್ಯರ್ಥಿಯ ಹೆಸರಿನಲ್ಲಿ ಚೀಟಿ ಬರುವುದೋ ಅವನು ಒಂದು ಅಧಿಕ ಮತವನ್ನು ಪಡೆದಿದ್ದಾನೆಂದು ಪರಿಗಣಿಸತಕ್ಕದ್ದು. ಈ ಒಂದು ಕ್ಲಾಸ್ ನ ನಾವು ಪರಿಗಣಿಸಿ ಸುರೇಶ್ ಚಂದ್ರ ಕೃಷ್ಣ ಹೆಗಡೆ ಅವರು ಆ, ಕ್ರಮಬದ್ಧವಾಗಿ ಚುನಾಯಿತರಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ನಾನು ಘೋಷಿಸುತ್ತೇನೆ.
ಫಲಿತಾಂಶ ಎಷ್ಟು ಲೇಟ್ ಆಗುತ್ತೆ ಅಷ್ಟು ನನ್ನ ಸಂಸ್ಥೆ ಹಾನಿ ಆಗುತ್ತೆ. ನಮ್ಗೆ ಯಾವ ದಿವಸ ಕೂತು ಐದು ವರ್ಷ ಸಿಗ್ಬೋದು, ಅದು ಜಾಗ ಬೇರೆ. ಆದರೆ ನನ್ನ ಸಂಸ್ಥೆ ದೃಷ್ಟಿಯಿಂದ ಯೋಚನೆ ಮಾಡುವಾಗ ಅತ್ಯಂತ ವೇಗವಾಗಿ ಇದು ಮುಗಿದ್ರೆ ನಮಗೆ ಇಯರ್ ಎಂಡ್ ಬಂದು ಹೋಗುತ್ತೆ. ನಾಲ್ಕು ತಿಂಗಳ ಮಾತ್ರ ನಮ್ಮ ಕಣ್ಮುಂದೆ ಉಳಿದಿದೆ ಇಯರ್ ಎಂಡಿಗೆ. ಹಾಗಾಗಿ ಇಯರ್ ಎಂಡ್ ಅಂದ್ರೆ ನಮ್ಮ ಪ್ರಗತಿ ನೋಟವನ್ನು ಜನರ ಮುಂದೆ ಇಡೋದಕ್ಕೆ ಮತ್ತು ಈ ಬ್ಯಾಂಕಿನ ಪ್ರಗತಿಯನ್ನ ಮತ್ತಷ್ಟು ಜಾಸ್ತಿ ಮಾಡೋದಕ್ಕೆ ಅವಕಾಶಗಳು ಕಡಿಮೆ ಇದೆ. ಹಾಗಾಗಿ ನನಗೆ ವಿಶ್ವಾಸ ಇದೆ, ಸೋಮವಾರ ಮಂಗಳವಾರ ಈ ಒಂದು ವಾರದಲ್ಲಿ ಇದಕ್ಕೊಂದು ಅಂತಿಮ ರೂಪ ಸಿಗಬಹುದು. ಹತ್ತನೇ ತಾರೀಕು ಹನ್ನೆರಡನೇ ತಾರೀಕು ಒಳಗೆ ರಿಸಲ್ಟ್ ಅನೌನ್ಸ್ ಆಗಿ ಅಧ್ಯಕ್ಷ ಆಯ್ಕೆ, ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಗಳು ಆಗಿ ಬ್ಯಾಂಕಿನ ದಿನನಿತ್ಯದ ಕಾರ್ಯಕಾರಿ ಕೆಲಸಕ್ಕೆ ಹೆಚ್ಚು ಅವಕಾಶ ಸಿಗುತ್ತೆ ತಂದುಕೊಂಡಿದ್ದೀನಿ. ಎಲ್ಲವೂ ಉಚ್ಚ ನ್ಯಾಯಾಲಯದ ತೀರ್ಪಿಗೆ ಒಳಪಟ್ಟಿರ್ತಕ್ಕಂಥದ್ದು, ನಮ್ಮ ಕೈಯಲ್ಲಿ ಯಾವುದೂ ಇಲ್ಲ. ನ್ಯಾಯಾಂಗವನ್ನು ಪ್ರಾರ್ಥನೆ ಮಾಡ್ಬೋದಷ್ಟೇ ನ್ಯಾಯಾಧೀಶರಿಗೆ, ಆದರೆ ತೀರ್ಪು ನ್ಯಾಯಾಧೀಶ ವಿವೇಚನೆ ಸಿಗತಕ್ಕಂಥದ್ದು. ಏನೇ ಇರಲಿ, ಉತ್ತರ ಕನ್ನಡ ಜಿಲ್ಲೆ ಸಹಕಾರಿ ಕ್ಷೇತ್ರದ ದೊಡ್ಡಣ್ಣ ಅಂತೇಳಿ ಹೆಸರು ಪಡೆದಂತ ಉತ್ತರ ಕನ್ನಡ ಜಿಲ್ಲೆ ಈ ಸಂಸ್ಥೆ ದಿವಂಗತ ಪಂಡಿತರು ಯಾವ ಉದ್ದೇಶದಿಂದ ಸ್ಥಾಪನೆ ಮಾಡಿದ್ರು, ಅನೇಕ ನಮ್ಮ ಹಿರಿಯರೆಲ್ಲ ಯಾವ್ಯಾವ ಉದ್ದೇಶದಿಂದ ಈ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದ್ರು, ಆ ಉದ್ದೇಶವನ್ನ ಸಮರ್ಪಕವಾಗಿ ತೆಗೆದುಕೊಂಡು ಹೋಗ್ತೇವೆ ಅಂತ ಹೇಳಿ ನನ್ನ ನಾಯಕತ್ವದ ಮೇಲೆ ಈ ಜಿಲ್ಲೆಯ ಸಹಕಾರಿಗಳು ವಿಶ್ವಾಸ ಇಟ್ಟಿದ್ದಾರೆ. ನಾನು ಈ ಮೂಲಕ ಈ ಜಿಲ್ಲೆಯ ಸಹಕಾರಿ ಕ್ಷೇತ್ರದಲ್ಲಿ ಜನಕ್ಕೆ ವಿಶ್ವಾಸ ಬರ್ತೇನೆ. ಯಾವ ಕಾರಣಕ್ಕೂ ಜಿಲ್ಲೆಯ ಸಹಕಾರಿಗಳು, ಈ ಜಿಲ್ಲೆಯ ರೈತರು, ಈ ಜಿಲ್ಲೆಯ ಡೆಪಾಸಿಟ್ ಇಟ್ಟವರು, ಈ ಜಿಲ್ಲೆಯ ಸಾಲಗಾರರು ಇವರಿಗೆ ನಿರಾಶೆ ಬರ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಈ ಸಂಸ್ಥೆಯ ಗೌರವಕ್ಕೆ ಚಿತ್ತು ಚ್ಯುತಿ ಬರದಂತೆ ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗ್ತೇವೆ. ನಮ್ಮ ಸಂಸ್ಥೆ ನೂರ ಆರು ವರ್ಷಗಳಲ್ಲಿ ಮೂರನೇ ಮಾಳಿಗೆ ಹತ್ತಿದೆ. ಇದು ಮತ್ತಷ್ಟು ಎತ್ತರಕ್ಕೆ ಹೋಗಬೇಕು. ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಮೂರು ಸಂಸ್ಥೆ ಆಗಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಎರಡು ಒಂದನೇ ಸಂಸ್ಥೆಯಾಗಿ ಬೆಳಿಬೇಕು. ಇದೇ ನಮ್ಮ ಹೆಬ್ಬಾಸ. ನಾವ್ಯಾವ ಶಾಶ್ವತ ಅಲ್ಲ, ನಮ್ಮ ಅಧಿಕಾರಿಗಳು ಶಾಶ್ವತ ಅಲ್ಲ. ಆದರೆ ಈ ಸಂಸ್ಥೆ ನಮ್ಮ ಪೂರ್ವಜರು, ಹಿರಿಯರು, ಈ ಜಿಲ್ಲೆ ರೈತಾಪಿ ಸಮುದಾಯ, ಈ ಜಿಲ್ಲೆ ಡೆಪಾಸಿಟರ್ಸ್ ತುಂಬಾ ನಂಬಿಕೆ ಇಟ್ಟು ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ್ದಾರೆ. ಅವರ ವಿಶ್ವಾಸಕ್ಕೆ ಒಂದೇ ಆಗದಂತೆ ನಡ್ಕೊಂಡು ಹೋಗ್ತೇವೆ ಮತ್ತು ವಿಶ್ವಾಸ ಉಳಿಸ್ಕೊಳ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ.
ಚುನಾವಣೆಯ ತನಕ ಮಾತ್ರ ಬೇರೆ ಬೇರೆ ಗುಂಪುಗಳಲ್ಲಿ ಆಡಳಿತ. ಚುನಾವಣೆ ಮುಗಿಸಿದೆ. ಚುನಾವಣೆ ಮುಗಿದ ಮೇಲೆ ಗುಂಪುಗಳಿಲ್ಲ. ಚುನಾವಣೆ ಮುಗಿದ ಮೇಲೆ ಇವೆಲ್ಲವೂ ಸಹಕಾರಿ ಬಂಧು. ಇಲ್ಲಿ ಆಡಳಿತ ಪಕ್ಷ ವಿರೋಧಿ ಪಕ್ಷ ಅಂತಿಲ್ಲ. ಅವನಾಗೆ ವಿರೋಧಿ ಪಕ್ಷ ಅಂತ ಮಾಡಿಕೊಂಡು ನಮ್ದು ಆಕ್ಷೇಪ. ಆದರೆ ನನ್ನ ಅನುಭವದ ಆಧಾರದ ಮೇಲೆ ಚುನಾವಣೆ ಮುಗಿದ ಮೇಲೆ ನಾವೆಲ್ಲ ಸಹಕಾರಿಗಳು ಸೇರಿ ಈ ಸಂಸ್ಥೆ ಶ್ರೇಯೋಭಿವೃದ್ಧಿಯನ್ನು ಗಮನಿಸಬೇಕಾಗಿದ್ದೇ ನಮ್ಮ ಮೂಲಭೂತ ಉದ್ದೇಶ. ಹಾಗಾಗಿ ನಾವೆಲ್ಲ ಹದಿನಾರು ಜನ ಸದಸ್ಯರು ಈ ಸಂಸ್ಥೆ ಶ್ರೇಯೋಭಿವೃದ್ಧಿಯ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡಬೇಕು ಅಂತೇಳಿ ಯೋಚನೆ ಮಾಡಿದ್ದೇನೆ. ಅದೇ ವಿನಂತಿಯನ್ನು ಸದಸ್ಯರು ಮಾಡ್ತೀನಿ. ನಿಮ್ಮೆಲ್ಲ ಸಹಕಾರ ಇದೇ ರೀತಿ ಮುಂದುವರಿಲಿ. ಈ ಸಂಸ್ಥೆ ಮತ್ತಷ್ಟು ಹೆಚ್ಚು ಭದ್ರ ಮಾಡೋದಕ್ಕೆ ಈ ಜಿಲ್ಲೆಯ ಪ್ರತಿಯೊಬ್ಬರೂ ಕಾರಣರಾಗಿದೆ. ನಿಮ್ಮೆಲ್ಲ ಸಹಕಾರ ಋಣಿಯಾಗಿದ್ದೇನೆ. ನಮಸ್ಕಾರ.
ಹೃತ್ಪೂರ್ವಕ ಧನ್ಯವಾದಗಳು. ದಿನಾಂಕ ಅಕ್ಟೋಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ನಡೆದ the KDCC bank limited Sirsi ಇದರ ನಿರ್ದೇಶಕ ಮಂಡಳಿ ಚುನಾವಣೆಯಲ್ಲಿ ಹಾಲು ಉತ್ಪಾದಕರ ಸಹಕಾರಿ ಸಂಘ, ಕಾರ್ಮಿಕರ ಸಹಕಾರಿ ಸಂಘ, ಕೂಲಿಕಾರರ ಸಹಕಾರಿ ಸಂಘ, ಇತರೆ ಸಹಕಾರಿ ಸಂಘ, ಫಾರ್ಮಿಂಗ್ ಸಹಕಾರಿ ಸಂಘಗಳ ಸಹಿತ ಕ್ಷೇತ್ರದಿಂದ ಎರಡನೇ ಬಾರಿಗೆ ಸ್ಪರ್ಧಿಸಿ ಕಳೆದ ಅವಧಿಯಂತೆ ಈ ಬಾರಿ ಕೂಡ ನಮಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಆರಿಸಿರುವುದಕ್ಕೆ ಹೃತ್ಪೂರ್ವಕ ಅನಂತ ಅನಂತ ಧನ್ಯವಾದಗಳು. ನಾನು ಸದಾ ನಿಮ್ಮೊಂದಿಗಿದ್ದೇನೆ, ಮುಂದೆಯೂ ನಿಮ್ಮೊಂದಿಗೆ ಇರುತ್ತೇನೆ. ನಿಮ್ಮ ಪ್ರೀತಿಯ ಸುರೇಶ್ ಚಂದ್ರ ಕೃಷ್ಣ ಹೆಗಡೆ ಕೆಶಿನ್ಮನಿ, ಉಪಾಧ್ಯಕ್ಷರು, ಕೆಎಂಎಫ್ ಧಾರವಾಡ, ನಿರ್ದೇಶಕರು, ಕೆಡಿಸಿಸಿ ಬ್ಯಾಂಕ್ ಲಿಮಿಟೆಡ್ ಶಿರಸಿ. ನವೆಂಬರ್ ಇಪ್ಪತ್ತೊಂಬತ್ತರಂದು ನ್ಯಾಯಾಲಯದ ಆದೇಶದ ತೀರ್ಪಿನ ಪ್ರಕಾರ ಕೆಲವು ಕ್ಷೇತ್ರದ ಮತ ಎಣಿಕೆ ಕಾರ್ಯವನ್ನು ಶನಿವಾರ Canara District Centre Cooperative Bank ಲಿಮಿಟೆಡ್ನ ರಿಟರ್ನಿಂಗ್ ಅಧಿಕಾರಿಗಳ ಕಾರ್ಯಾಲಯದಲ್ಲಿ ನಡೆಸಲಾಗಿತ್ತು. ಈ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯಲ್ಲಿ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘಗಳ ಮತಕ್ಷೇತ್ರ ಮತ್ತು ಹಾಲು ಉತ್ಪಾದಕರ ಸಂಘ, ಮೀನುಗಾರರ ಸಂಘ, ಕೂಲಿಕಾರರ ಸಂಘ, ಇತರೆ ಸಹಕಾರಿ ಸಂಘಗಳ ಮತಕ್ಷೇತ್ರದ ಚುನಾವಣೆಯಲ್ಲಿ ಹಾಲಿ ನಿರ್ದೇಶಕರಾದ ಸುರೇಶ್ ಚಂದ್ರ ಹೆಗಡೆ ಕೆಶಿನ್ಮನಿ ರೋಚಕ ಗೆಲುವು ಸಾಧಿಸುವ ಮೂಲಕ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ಮತ್ತೊಮ್ಮೆ ಆಯ್ಕೆಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಚುನಾಯಿತ ಅಭ್ಯರ್ಥಿ ಸುರೇಶ್ ಚಂದ್ರ ಕೃಷ್ಣ ಹೆಗಡೆ ಅವರಿಗೆ ರಿಟರ್ನಿಂಗ್ ಅಧಿಕಾರಿಗಳಾದ ಕೆವಿ ಕಾವ್ಯರಾಣಿಯವರು ಚುನಾವಣಾ ಪ್ರಮಾಣ ಪತ್ರ ನೀಡಿದರು.
ಜಿದ್ದಾಜಿದ್ದಿನ ಹೋರಾಟ. ನಾವು ಎರಡು ಸ್ಪರ್ಧಿಗಳು ನೂರ ಒಂಬತ್ತು ನೂರ ಒಂಬತ್ತು ತಗೊಂಡ್ವಿ. ಚೀಟಿಯಲ್ಲಿ ಆ, ನಾನು ಆರಿಸಿ ಬಂದೆ. ನನ್ನೆಲ್ಲ ಹಾಲು ಕ್ಷೇತ್ರದ ಬಂಧುಗಳಿಗೆ ಈ ಮೂಲಕ ನಾನು ಕೃತಜ್ಞತೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಮೀನುಗಾರ ಮತ್ತು ಕೂಲಿ ಕ್ಷೇತ್ರದವರು ಕೂಡ ತುಂಬ ನನ್ನ ಜೊತೆ ಕೈ ಜೋಡಿಸಿ ಗೆಲುವಿಗೆ ಕಾರಣರಾಗಿದ್ದಾರೆ. ಮುಂದಿನ ದಿನದಲ್ಲಿ ನನ್ನಿಂದಾದ ಎಲ್ಲ ಸೇವೆಯನ್ನು ಈ ಕ್ಷೇತ್ರಕ್ಕೆ ಮಾಡ್ತೀನಿ ಎನ್ನುವ ವಿಶ್ವಾಸ ಇದೆ. ಬಹಳ ಸಂತೋಷ ಆಗಿದೆ.
ಹೃತ್ಪೂರ್ವಕ ಅಭಿನಂದನೆಗಳು. ಪ್ರತಿಷ್ಠಿತ ಉತ್ತರ ಕನ್ನಡ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆಯಲ್ಲಿ ಶಿರಸಿ ತಾಲೂಕಿನ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳ ಪ್ರತಿನಿಧಿ ಕ್ಷೇತ್ರದಿಂದ ನೂತನ ನಿರ್ದೇಶಕರಾಗಿ ಆಯ್ಕೆಯಾಗಿರುವ ತಮ್ಮ ಸಹಕಾರಿ ಸಂಘದ ಅಧ್ಯಕ್ಷರಾದ ಶ್ರೀ ಮಹಾಬಲೇಶ್ವರ್ ಎ ಹೆಗಡೆ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಅಭಿನಂದನೆ ಕೋರುವವರು ಅನಂತ್ ಗಣಪತಿ ಹೆಗಡೆ ಗದ್ದೆಹಳ್ಳಿ, ಉಪಾಧ್ಯಕ್ಷರು, ಆಡಳಿತ ಮಂಡಳಿಯ ಸರ್ವ ಸದಸ್ಯರು, ಸಮಸ್ತ ಷೇರು ಸದಸ್ಯರು, ಮುಖ್ಯ ಕಾರ್ಯನಿರ್ವಾಹಕರು ಹಾಗೂ ಸಿಬ್ಬಂದಿ ವರ್ಗ, ಮೆಣಸಿ ಸೀಮೆಯ ಗ್ರೂಪ್ ಗ್ರಾಮಗಳ ಸೇವಾ ಸಹಕಾರ ಸಂಘ ನಿಯಮಿತ, ವಾನಳ್ಳಿ, ಮೆಣಸಿ. ನವೆಂಬರ್ ಇಪ್ಪತ್ತೊಂಬತ್ತರಂದು ನ್ಯಾಯಾಲಯದ ಆದೇಶದ ತೀರ್ಪಿನ ಪ್ರಕಾರ ಕೆಲವು ಕ್ಷೇತ್ರದ ಮತ ಎಣಿಕೆ ಕಾರ್ಯವನ್ನು ಶನಿವಾರ Canara District Central Cooperative Bank ಲಿಮಿಟೆಡ್ನ ರಿಟರ್ನಿಂಗ್ ಅಧಿಕಾರಿಗಳ ಕಾರ್ಯಾಲಯದಲ್ಲಿ ನಡೆಸಲಾಗಿತ್ತು. ಈ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯಲ್ಲಿ ಶಿರಸಿ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಮತಕ್ಷೇತ್ರದಿಂದ ಸ್ಪರ್ಧಿಸಿ ಮಹಾಬಲೇಶ್ವರ್ ಅನಂತ್ ಹೆಗಡೆ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಚುನಾಯಿತ ಅಭ್ಯರ್ಥಿ ಮಹಾಬಲೇಶ್ವರ್ ಅನಂತ್ ಹೆಗಡೆ ಅವರಿಗೆ ರಿಟರ್ನಿಂಗ್ ಅಧಿಕಾರಿಗಳಾದ ಕೆವಿ ಕಾವ್ಯರಾಣಿಯವರು ಚುನಾವಣಾ ಪ್ರಮಾಣ ಪತ್ರ ನೀಡಿದರು.
ಇವತ್ತಿನ ದಿವಸ ವಾನಳ್ಳಿ ಸೊಸೈಟಿ ಮೂಲಕ ನಮ್ಮ ಕೆ ಡಿ ಸಿ ಸಿ ಬ್ಯಾಂಕಿಗೆ ನಮ್ಮ ನೆಚ್ಚಿನ ಲೀಡರ್ ಆದ ಶಿವರಾಮ್ ಹೆಬ್ಬಾರ್ ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಆಶೀರ್ವಾದದಿಂದ ಚುನಾವಣೆಗೆ ಸ್ಪರ್ಧಿಸಿ ಚುನಾವಣೆಯಲ್ಲಿ ಗೆಲುವನ್ನು ದಾಖಲಿಸಿದ ದಾಖಲಿಸಿಕೊಂಡಿದ್ದೇನೆ. ಈ ಬಗ್ಗೆ ನಮ್ಮ ಪ್ರಪ್ರಥಮವಾಗಿ ನಮ್ಮ ಟೀಮಿನ ಎಲ್ಲ ಸದಸ್ಯರಿಗೆ, ವಿಶೇಷವಾಗಿ ನಮ್ಮ ಸಿರ್ಸಿ ತಾಲೂಕಿನ ಪ್ರಾಥಮಿಕ ಸಹಕಾರಿ ಸಂಘಗಳ ಅಲ್ಲ ಸ ಅಧ್ಯಕ್ಷರುಗಳಿಗೆ, ಆಡಳಿತ ಮಂಡಳಿಯವರಿಗೆ, ನನ್ನ ಪರವಾಗಿ ಹೆಚ್ಚು ಮುತುವರ್ಜಿ ಕೆಲಸ ವಹಿಸಿ ನಿರ್ವಹಿಸಿದಂಥ ಎಸ್ ಎನ್ ಯಡಿಯವರಿಗೆ ಮತ್ತು ಅರವಿಂದ್ ಅವರಿಗೆ ಹಾಗೂ ಭಾಳಷ್ಟು ಜನ ಇದ್ದಾರೆ, ಹೆಸರು ಹೇಳಲಿಕ್ಕೆ ಆಗೋದಿಲ್ಲ. ಮತ್ತು T M S T M ಎಸ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಕ ಟಿ ಎಮ್ ಎಸ್ನ ಕಮಿಟಿ ಮೆಂಬರು ಎಲ್ಲವರಿಗೆ, ಯಾಕೆಂದರೆ ನನ್ನ ಒಂದು ಗುರುತ ಅಂತಂದರೆ ಟಿ ಎಮ್ ಎಸ್ ಮೂಲಕವೇ ನಮಗೆಲ್ಲ ಗೊತ್ತಿದೆ. ಹಾಗಾಗಿ ಈ ಒಂದು ಗೆಲುವಿಗೆ ದಾಖಲಾದ ಬಗ್ಗೆ ನಾವು ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, ಮತ್ತು ನಿಮ್ಮ ಪತ್ರಕರ್ತರಿಗೂ ಸಹ ನನ್ನ ಪರವಾಗಿ ಒಂದು ಒಳ್ಳೆಯ ಸುದ್ದಿಯನ್ನು ಪ್ರಕಟಿಸಿದಿರಿ, ನೀವು ನಿಮಗೂ ಸಹ ಧನ್ಯವಾದವನ್ನು ಹೇಳ್ತಾ ಇವತ್ತಿನ ಧನ್ಯವಾದವನ್ನು ನಾವು ನಮ್ಮ ಗ್ರೂಪಿಗೆ, ನಮ್ಮ ಟೀಮ್ ಇಫೆಕ್ಟಿಗೆ ಸೇರಿಸಿ ನಮ್ಮ ಹೆಬ್ಬಾರ್ ಸರಿಗೆ ನಾನು ಅರ್ಪಿಸ್ತಾ ಇದ್ದೇನೆ.
ನವೆಂಬರ್ ಇಪ್ಪತ್ತೇಳರಂದು ಶನಿವಾರ ತೋಟಗಾರಿಕೆ ಇಲಾಖೆಯ ಡಾಕ್ಟರ್ ಎ ಮರೇಗೌಡ ಸಭಾಭವನದಲ್ಲಿ ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ತೋಟಗಾರಿಕಾ ಇಲಾಖೆ ಶಿರಸಿ ಇವರ ಆಶ್ರಯದಲ್ಲಿ ಅಡಿಕೆ ಬೆಳೆಯ ರೋಗಗಳ ನಿಯಂತ್ರಣಕ್ಕೆ ಜೈವಿಕ ಪರಿಕರ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕ ಅವರು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಮೂವತ್ತೇಳು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಅಡಿಕೆ ಬೆಳೆ ಬೆಳೆಯಲಾಗುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸುಮಾರು ಒಂಬತ್ತರಿಂದ ಹತ್ತು ಸಾವಿರ ಹೆಕ್ಟೇರ್ ಪ್ರದೇಶದ ಅಡಿಕೆ ತೋಟಗಳಿಗೆ ಎಲೆ ಚುಕ್ಕಿ ರೋಗ ತಗುಲಿ ಅಡಿಕೆ ಬೆಳೆಗಾರರು ಆರ್ಥಿಕವಾಗಿ ಸಂಕಷ್ಟಕ್ಕೀಡಾಗಿದ್ದಾರೆ ಎಂದರು.
ಅಲ್ಲದೆ ಸರ್ಕಾರ ಅಡಿಕೆ ಬೆಳೆಗಾರರ ಸಂಕಷ್ಟವನ್ನು ಆಲಿಸಿ ಅವರನ್ನು ಆರ್ಥಿಕವಾಗಿ ಮುನ್ನಡೆಗೆ ತರಬೇಕೆಂದು ಸರ್ಕಾರದ ಮಟ್ಟದಲ್ಲಿ ನಾನು ಚರ್ಚಿಸುತ್ತೇನೆ. ಏಕೆಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನ ಅಡಿಕೆ ಬೆಳೆಯೇ ಮುಖ್ಯ ಬೆಳೆಯಾಗಿರುವುದರಿಂದ ಈ ಒಂದು ಎಲೆ ಚುಕ್ಕಿ ರೋಗ ಬಾಧೆಯಿಂದ ಇಲ್ಲಿನ ಅಡಿಕೆ ಬೆಳೆಗಾರರು ತತ್ತರಿಸಿ ಹೋಗಿದ್ದಾರೆ. ಮತ್ತು ಸರ್ಕಾರ ತೋಟಗಾರಿಕಾ ಬೆಳೆಗಳಿಗೆ ಸಾಕಷ್ಟು ಸಹಾಯ ಸಹಕಾರ ನೀಡುವುದರ ಜೊತೆಗೆ ತಜ್ಞ ವಿಜ್ಞಾನಿಗಳಿಂದ ಎಲೆ ಚುಕ್ಕಿ ರೋಗಕ್ಕೆ ಶಾಶ್ವತ ಪರಿಹಾರ ನೀಡಬೇಕು. ಅದೇ ರೀತಿ ಸರ್ಕಾರದ ಯೋಜನೆಗಳನ್ನು ಅಡಿಕೆ ಬೆಳೆಗಾರರು ಸರಿಯಾಗಿ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಅಲ್ಲದೆ ಪರಿಹಾರ ಕೇವಲ ಐದು ಎಕರೆಗೆ ಸೀಮಿತವಾಗದೆ ಹಾಳಾದ ಪ್ರದೇಶ ಎಷ್ಟಿದೆಯೋ ಅಷ್ಟಕ್ಕೂ ಪರಿಹಾರವನ್ನು ನೀಡಬೇಕು ಎಂದು ಆಗ್ರಹಿಸಿದರು. ಮತ್ತು ರಾಜ್ಯ ಸರ್ಕಾರವಾಗಲಿ ಮತ್ತು ಕೇಂದ್ರ ಸರ್ಕಾರವಾಗಲಿ ಸಂಪೂರ್ಣವಾಗಿ ಅಡಿಕೆ ಬೆಳೆಗಾರರಿಗೆ ಆರ್ಥಿಕವಾಗಿ ಸಹಾಯ ಹಸ್ತ ನೀಡಬೇಕು ಮತ್ತು ಅದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಕರ್ತವ್ಯ ಎಂದರು. ಮತ್ತು ಅಡಿಕೆ ಬೆಳೆಗಾರರಿಗೆ ಇನ್ನು ಮೇಲಿಂದ ಪ್ರತಿ ವಾರ ಅಡಿಕೆ ಬೆಳೆಗಾರರ ಸಮಸ್ಯೆಗಳನ್ನು ಆಲಿಸಲು ಮತ್ತು ಅಡಿಕೆ ಬೆಳೆಗಾರರ ಸಮಸ್ಯೆಗಳಿಗೆ ಸ್ಪಂದಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ವಾರದಲ್ಲಿ ಒಂದು ದಿನವನ್ನು ಅಡಿಕೆ ಬೆಳೆಗಾರರಿಗೆ ನಿಗದಿಗೊಳಿಸಿ ಎಂದು ತಿಳಿಸಿದರು. ಮತ್ತು ಅಡಿಕೆ ಬೆಳೆಗಾರರು ಅಡಿಕೆ ಬೆಳೆಯುವುದರ ಜೊತೆಗೆ ಕಾಫಿ ಬೆಳೆಯನ್ನ ಉಪಬೆಳೆಯಾಗಿ ಬೆಳೆದು ರೈತರು ಆರ್ಥಿಕವಾಗಿ ಮುಂದೆ ಬರಬೇಕು ಎಂದರು. ಕೊನೆಯಲ್ಲಿ ಅಡಿಕೆ ಬೆಳೆಗಾರರಿಗೆ ರೋಗಗಳ ನಿಯಂತ್ರಣಕ್ಕೆ ಜೈವಿಕ ಪರಿಕರ ವಿತರಣೆ ಮತ್ತು ಸಬ್ಸಿಡಿ ಪ್ರಮಾಣ ಪತ್ರವನ್ನು ಅಡಿಕೆ ಬೆಳೆಗಾರರಿಗೆ ವೇದಿಕೆಯಲ್ಲಿ ಶಾಸಕರು ವಿತರಿಸಿದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಎಸ್ಕೆ ಭಾಗವತ್, ಜ್ಯೋತಿ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಹಿರಿಯ ತೋಟಗಾರಿಕಾ ಇಲಾಖೆಯ ಅಧಿಕಾರಿ ಸತೀಶ್ ಹೆಗಡೆ ಸ್ವಾಗತಿಸಿದರು. ತೋಟಗಾರಿಕೆ ಇಲಾಖೆಯ ನಿರ್ದೇಶಕ ಬಿಪಿ ಸತೀಶ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತೋಟಗಾರಿಕೆ ಇಲಾಖೆಯ ಸಹಾಯಕ ಅಧಿಕಾರಿ ಗಣೇಶ್ ಹೆಗಡೆ ಕಾರ್ಯಕ್ರಮ ನಿರೂಪಣೆ ಮಾಡಿ ವಂದಿಸಿದರು.
ಅಡಿಕೆಯ ಹಳೆ ರೋಗ ಇರ್ಬೋದು, ಎಲೆ ಚುಕ್ಕೆ ಇರ್ಬೋದು, ಹಳದಿ ರೋಗ ಇರ್ಬೋದು, ಇವುಗಳಿಗೆ ಸಾಕಷ್ಟು ಅಧ್ಯಯನ ಮಾಡುವಂತಹದ್ದು. ಆ ತೋಟಗಳಿಗೆ ಹೋಗಿ ಅನೇಕ ಸೈಂಟಿಸ್ಟ್ಗಳನ್ನ ಕೂಡ ನಾವು ಕರೆಸಿದ್ದೀವಿ. ನಾವು ಕಾಸರಗೋಡು ಇರ್ಬೋದು, ಬ್ಯಾಂಗ್ಳೂರಿಂದ ಇರ್ಬೋದು, ಅನೇಕ ಕೆಮಿಕಲ್ ಪ್ರಾಡಕ್ಟ್ ಮಾಡ್ತಕ್ಕಂಥ ಇಂಡಸ್ಟ್ರಿಯ ಅವರನ್ನು ಕೂಡ ಕರೆದು ಮಾತನಾಡಿ ನಮ್ಮ ತೋಟಕ್ಕೆ ತಂದು ಇರ್ತಕ್ಕಂಥ ಎಲೆ ಚುಕ್ಕೆ ಮತ್ತು ಹಳದಿ ರೋಗಕ್ಕೆ.
ಕಾನೂನಿನ ಸಂಕೋಲೆಯಲ್ಲಿ ಸಿಲುಕಿ ಸಾಗುವಳಿ ಹಕ್ಕಿನಿಂದ ವಂಚಿತರಾದ ಅರಣ್ಯವಾಸಿಗಳು ಡಿಸೆಂಬರ್ ಆರರಂದು ಕಾರವಾರ ಚಲೋದಲ್ಲಿ ಜಿಲ್ಲೆಯ ಅರಣ್ಯವಾಸಿಗಳು ಒಗ್ಗಟ್ಟನ್ನು ಪ್ರದರ್ಶಿಸಲು ರಾಜ್ಯಾದ್ಯಂತ ಭರದಿಂದ ಕಾರ್ಯಾರಂಭವಾಗಿದೆ. ಹೀಗೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ. ಅವರು ರವಿವಾರ ಶಿರಸಿಯ ಅರಣ್ಯ ಭೂಮಿ ಹೋರಾಟಗಾರರ ಕಾರ್ಯಾಲಯದಲ್ಲಿ ಡಿಸೆಂಬರ್ ಆರರಂದು ಕಾರವಾರ ಚಲೋ ಕಾರ್ಯಕ್ರಮಕ್ಕೆ ಸಂಬಂಧಿಸಿ ಜರುಗಿದ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು.
ಅರಣ್ಯ ಭೂಮಿ ಹಕ್ಕಿನ ಹೋರಾಟವು ಸಾಗುವಳಿ ಹಕ್ಕಿಗೆ ಸಂಬಂಧಿಸಿ ನಿರ್ಣಾಯಕ ಘಟಕಕ್ಕೆ ತಲುಪಿದ್ದು ಇರುತ್ತದೆ. ಈ ಹಿನ್ನೆಲೆಯಲ್ಲಿ ಜರುಗುತ್ತಿರುವ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಅರಣ್ಯವಾಸಿಗಳ ಪರ ಸರ್ಕಾರ ನಿರ್ದಿಷ್ಟ ತೀರ್ಮಾನವನ್ನು ಪ್ರಕಟಿಸುವುದೆಂದು ನಿರೀಕ್ಷೆಯಲ್ಲಿ ಅರಣ್ಯವಾಸಿಗಳು ಇರುವರೆಂದು ಅವರು ಆಶಯವನ್ನ ವ್ಯಕ್ತಪಡಿಸಿದರು. ಈ ಸಭೆಯಲ್ಲಿ ಜಿಲ್ಲಾ ಸಂಚಾಲಕರಾದ ಇಬ್ರಾಹಿಂ ಗೌಡಳ್ಳಿ, ರಫೀಕ್, ಲಕ್ಷ್ಮಣ್ ನಾಯ್ಕ್, ಜಯಶ್ರೀ ನಾಯ್ಕ್, ಮಹಾಬಲೇಶ್ವರ ಟಿ ನಾಯ್ಕ್ ಹೊನ್ನಾವರ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳು ಹಾಗೂ ಯುವಕರು ಉದ್ಯೋಗ ಮೇಳದ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಶಾಸಕ ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳು ಹಾಗೂ ಯುವಕರು ಉದ್ಯೋಗ ಮೇಳದ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಶಾಸಕ ಶಿವರಾಮ ಹೆಬ್ಬಾರ್ ಹೇಳಿದರು. ಅವರು ಶನಿವಾರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಯಲ್ಲಾಪುರದಲ್ಲಿ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಜಿಲ್ಲಾ ಪಂಚಾಯಿತಿ ಉತ್ತರ ಕನ್ನಡ, ತಾಲೂಕು ಪಂಚಾಯಿತಿ ಯಲ್ಲಾಪುರ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಯಲ್ಲಾಪುರ ಇವರ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಮಟ್ಟದ ಉದ್ಯೋಗ ಮೇಳ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಪ್ರಾಸ್ತಾವಿಕವಾಗಿ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಸಹಾಯಕ ಯೋಜನಾಧಿಕಾರಿ ಜಿ ಸತೀಶ್, ಯುವಕ ಮತ್ತು ಯುವತಿಯರು ಉದ್ಯೋಗಾರ್ಹತೆಯನ್ನು ಹೆಚ್ಚಿಸಿ ಸ್ವಾವಲಂಬನೆಯತ್ತ ಮುನ್ನಡೆಯಲು ಈ ಮೇಳವು ಮಹತ್ವದ ಹೆಜ್ಜೆಯಾಗಿದೆ ಎಂದರು. ಕಾಲೇಜಿನ ಪ್ರಾಂಶುಪಾಲ ಆರ್ ಡಿ ಜನಾರ್ದನ್ ಮಾತನಾಡಿ, ಇಂತಹ ಉದ್ಯೋಗ ಮೇಳಗಳು ಪದವಿ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ದಿಕ್ಕು ನೀಡುವ ಮಹತ್ವದ ಕಾರ್ಯಕ್ರಮಗಳು ಎಂದರು. ಪದವಿ ಮಟ್ಟದಲ್ಲಿ ಉದ್ಯೋಗಾವಕಾಶಗಳ ಪರಿಚಯ ನೀಡುವುದು ಅಗತ್ಯವಾಗಿದೆ ಎಂದರು. ತಾಲೂಕು ಪಂಚಾಯಿತಿ ಯಲ್ಲಾಪುರದ ಕಾರ್ಯನಿರ್ವಹಣಾಧಿಕಾರಿ ರಾಜೇಶ್ ಧನವಾಡ್ಕರ್, ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರು ವಿಜಯ್ ಮಿರಾಶಿ, ಜಿಲ್ಲಾ ವ್ಯವಸ್ಥಾಪಕರು ವಿಜಯಕುಮಾರ್ ಹೆಗಡೆ ಮತ್ತು ಜಿಲ್ಲಾ ವ್ಯವಸ್ಥಾಪಕರು ಸಚಿನ್ ನಾಯ್ಕ್ ಭಾಗವಹಿಸಿದ್ದರು. ಉದ್ಯೋಗ ಮೇಳದಲ್ಲಿ ಒಟ್ಟು ಸಾವಿರದ ಏಳುನೂರ ಮೂವತ್ತೈದು ಉದ್ಯೋಗಾಕಾಂಕ್ಷಿಗಳು ಹಾಗೂ ಅರವತ್ಮೂರು ಉದ್ಯೋಗದಾತರು ಭಾಗವಹಿಸಿದ್ದರು. ಮುನ್ನೂರ ನಲವತ್ತೈದು ವಿದ್ಯಾರ್ಥಿಗಳು ಅಂತಿಮವಾಗಿ ಆಯ್ಕೆಯಾಗಿದ್ದು, ನಾಲ್ಕುನೂರ ಎಂಬತ್ತೆರಡು ವಿದ್ಯಾರ್ಥಿಗಳು ಮುಂದಿನ ಹಂತದ ಸಂದರ್ಶನಕ್ಕೆ ಶಾರ್ಟ್ ಲಿಸ್ಟ್ ಆಗಿದ್ದಾರೆ. ಎಂಬತ್ತೈದು ವಿದ್ಯಾರ್ಥಿಗಳಿಗೆ ಸಾಂಕೇತಿಕವಾಗಿ ನೇಮಕಾತಿ ಪತ್ರ ವಿತರಿಸಲಾಯಿತು. ಉದ್ಯೋಗ ಮೇಳದಲ್ಲಿ ಜಿಲ್ಲೆಯ ವಿವಿಧ ಪ್ರಮುಖ ಉದ್ಯೋಗದಾತರು, ಸಂಸ್ಥೆಗಳು ಮತ್ತು ಕೌಶಲ್ಯಾಭಿವೃದ್ಧಿ ಘಟಕಗಳು ಭಾಗವಹಿಸಿದ್ದು, ವಿದ್ಯಾರ್ಥಿಗಳ ಭವಿಷ್ಯ ನಿರ್ಮಾಣಕ್ಕೆ ಮಹತ್ವದ ವೇದಿಕೆ ಒದಗಿಸಿದರು. ಉದ್ಯೋಗಾಕಾಂಕ್ಷಿಗಳಿಂದಲೂ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಶೈಕ್ಷಣಿಕ ಜಿಲ್ಲೆಯ ಹದಿನೇಳು ವರ್ಷದೊಳಗಿನ ಜಿಲ್ಲಾ ಮಟ್ಟದ ವೈಯಕ್ತಿಕ ಕ್ರೀಡಾಕೂಟದಲ್ಲಿ ಶ್ರೀ ಮಾರಿಕಾಂಬಾ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿಗಳಾದ ಧನ್ಯಾ ನಾಯ್ಕ್ ನೂರು ಮೀಟರ್ ಪ್ರಥಮ, ಲಾಂಗ್ ಜಂಪ್ ಪ್ರಥಮ, ಎರಡುನೂರು ಮೀಟರ್ ದ್ವಿತೀಯ, ಮಾನಸ ಗಾಂವ್ಕರ್ ಚಕ್ರ ಪ್ರಥಮ, ಗುಂಡು ಎಸೆತ ದ್ವಿತೀಯ, ಭೂಮಿಕಾ ಪ್ರಭು ಸರಪಳಿ ಎಸೆತ ಪ್ರಥಮ, ನಾಲ್ಕುನೂರು ರಿಲೇ ಪ್ರಥಮ, ಧನ್ಯ, ಖುಷಿ, ಗಾಯತ್ರಿ, ಲಾವಣ್ಯ. ಬಾಲಕರ ವಿಭಾಗ ಅಥರ್ವ ನಾಯ್ಕ್ ಲಾಂಗ್ ಜಂಪ್ ಪ್ರಥಮ, ಮನೀಶ್ ನಾಯ್ಕ್ ನಾಲ್ಕುನೂರು ಮೀಟರ್ ಪ್ರಥಮ, ಅಭಿಲಾಷ್ ಪೋಲ್ ವಾಲ್ಟ್ ಪ್ರಥಮ, ನಾಲ್ಕುನೂರು ಹಾಗೂ ನಾಲ್ಕುನೂರು ರಿಲೇ ಪ್ರಥಮ, ಮನೀಶ್, ಅಥರ್ವ, ಫೈಜಾನ್, ರೋಹಿತ್, ಜೀವನ್, ಕುಶಾಲ್ ಈ ಎಲ್ಲ ವಿದ್ಯಾರ್ಥಿಗಳು ಸಾಧನೆ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು ಶಾಸಕರಾದ ಭೀಮಣ್ಣ ನಾಯ್ಕ್, ಉಪಾಧ್ಯಕ್ಷರು D D P I D R Naik, B E O Nagaraj Naik, Rajesh Naik, ದೈಹಿಕ ಶಿಕ್ಷಕ ಉದಯ್ ಶಿರಹಟ್ಟಿ, ಪ್ರಶಾಂತ್ ಗಾಂವ್ಕರ್, ಯಮುನಾ ನಾಯ್ಕ್ ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾ ಪಂಚಾಯತ್ ಸಭಾಭವನದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ದಿಲೀಪ್ ಶಶಿ ಅವರ ಅಧ್ಯಕ್ಷತೆಯಲ್ಲಿ ವಾರಸುದಾರರಿಲ್ಲದ ಬ್ಯಾಂಕ್ ಠೇವಣಿಗಳ ವಸೂಲಾತಿ ಶಿಬಿರ ಶುಕ್ರವಾರ ನಡೆಯಿತು. ಭಾರತೀಯ ರಿಸರ್ವ್ ಬ್ಯಾಂಕ್ನ ಸಹಾಯಕ ಪ್ರಧಾನ ವ್ಯವಸ್ಥಾಪಕ ನಿಶಾ ಠಾಕೂರ್ ಕಾರ್ಯಕ್ರಮದ ಬಗ್ಗೆ ವಿಸ್ತಾರವಾಗಿ ಮಾಹಿತಿ ನೀಡಿ, ಬ್ಯಾಂಕಿನಲ್ಲಿ ಹತ್ತು ವರ್ಷಗಳಿಗೂ ಹೆಚ್ಚು ಕಾಲ ನಿಷ್ಕ್ರಿಯವಾಗಿರುವ ಮತ್ತು ಕ್ಲೇಮ್ ಮಾಡದ ಖಾತೆಗಳನ್ನು ಮತ್ತು ಠೇವಣಿಗಳ ವಿವರವನ್ನು ಜಿಮೇಲ್ ಐಡಿಯ ಮುಖಾಂತರ ನೋಡಬಹುದಾಗಿದೆ. ಸೂಕ್ತ ದಾಖಲೆಗಳು ಮತ್ತು ಪುರಾವೆಗಳೊಂದಿಗೆ ಬ್ಯಾಂಕಿಗೆ ಭೇಟಿ ನೀಡಿ ನಿಮ್ಮ ಹಣವನ್ನು ಮರಳಿ ಪಡೆಯಬಹುದು. ನಿಷ್ಕ್ರಿಯ ಬ್ಯಾಂಕ್ ಖಾತೆದಾರರನ್ನು ತಲುಪಲು ಬಿಸಿನೆಸ್ ಕರೆಸ್ಪಾಂಡೆಂಟ್ ಇವರನ್ನು ಬಳಸಿಕೊಳ್ಳುವಂತೆ ತಿಳಿಸಿದರು. ಕೆನರಾ ಬ್ಯಾಂಕ್ನ ಸಹಾಯಕ ಪ್ರಧಾನ ವ್ಯವಸ್ಥಾಪಕ ನಾಗರಾಜ ರೆಡ್ಡಿ ಅವರು ಬ್ಯಾಂಕುಗಳು ಶೀಘ್ರದಲ್ಲಿ ಎಲ್ಲ ನಿಷ್ಕ್ರಿಯ ಬ್ಯಾಂಕ್ ಖಾತೆದಾರರನ್ನು ಸಂಪರ್ಕಿಸಿ ಅವರ ಹಣವನ್ನು ಮರಳಿಸಬೇಕೆಂದು ತಿಳಿಸಿದರು. ಜಿಲ್ಲಾ ಅಗ್ರಣಿ ಬ್ಯಾಂಕ್ನ ವ್ಯವಸ್ಥಾಪಕ ರಾಜಪ್ಪ ಗೌಳಿ ಮಾತನಾಡಿ, ಇದುವರೆಗೂ ನಿಷ್ಕ್ರಿಯ ಬ್ಯಾಂಕ್ ಖಾತೆದಾರರಿಗೆ ಮರಳಿಸಿದ ಠೇವಣಿಗಳ ವಿವರ ತಿಳಿಸಿದ ಅವರು, ಎಲ್ಲಾ ಬ್ಯಾಂಕ್ ಶಾಖೆಗಳು ಮತ್ತು ಆರ್ಥಿಕ ಸುರಕ್ಷತಾ ಕೇಂದ್ರಗಳು ಮಾಹಿತಿ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದಾರೆ ಎಂದು ತಿಳಿಸಿದರು. ರಾಜ್ಯದಲ್ಲಿ ಭ್ರೂಣ ಹತ್ಯೆ ತಡೆಗೆ ಏನು ಮಾಡಿದ್ದೀರಿ? ಶಾಲಾ ಕಾಲೇಜು ಆವರಣದಲ್ಲಿ ಮಾದಕ ವಸ್ತುಗಳ ಬಳಕೆ ನಿಷೇಧನೆ ಕಡ್ಡಾಯವಾಗಿ ಜಾರಿಗೊಳಿಸಿ, ದೌರ್ಜನ್ಯ ಸಂದರ್ಭದಲ್ಲಿ ಪೊಲೀಸ್ ಸಹಾಯವಾಣಿ ಒಂದು ಒಂದು ಎರಡು, ಮಕ್ಕಳ ಸಹಾಯವಾಣಿ ಒಂದು ಜೀರೋ ಒಂಬತ್ತು ಎಂಟು, ಅಕ್ಕಪಡೆ ಇವುಗಳಲ್ಲಿ ಯಾವುದು ತುರ್ತಾಗಿ ಸ್ಪಂದಿಸಲಿದೆ, ಬಾಲಕಾರ್ಮಿಕ ನಿಷೇಧ ಪದ್ಧತಿ ಪರಿಣಾಮಕಾರಿಯಾಗಿ ಜಾರಿಗೊಳಿಸಿ ಮುಂತಾದ ಹಲವು ಪ್ರಶ್ನೆ ಸಲಹೆಗಳನ್ನು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯರು ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಎದುರಿಸಿದರು. ಶನಿವಾರ ಅಂಕೋಲಾದ ಪಿಎಂ ಹೈಸ್ಕೂಲ್ನಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ, ಬೆಂಗಳೂರು ಜಿಲ್ಲಾಡಳಿತ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಉತ್ತರ ಕನ್ನಡ ಜಿಲ್ಲೆಯವರ ಸಂಯುಕ್ತಾಶ್ರಯದಲ್ಲಿ ನಡೆದ ಆರ್ಟಿಇ ಕುರಿತು ಹಲವಾರು ಸ್ವೀಕಾರ ಹಾಗೂ ಮಕ್ಕಳೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಅಂಕೋಲಾದ ವಿವಿಧ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಭಾಗವಹಿಸಿ ಹಲವು ಪ್ರಶ್ನೆ ಸಲಹೆಗಳನ್ನು ನೀಡಿದರು. ವಿದ್ಯಾರ್ಥಿನಿ ಸುಷ್ಮಿತಾ ನಾಯ್ಕ್ ಮಾತನಾಡಿ, ವಿದ್ಯಾರ್ಥಿನಿಯರ ಮೇಲೆ ನಡೆಯುವ ದೌರ್ಜನ್ಯ ತಡೆಯಲು ಏನೇನು ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಪ್ರಶ್ನಿಸಿದರು. ಪೊಲೀಸ್ ಇಲಾಖೆ ವತಿಯಿಂದ ತೆರೆದ ಮನೆ ಕಾರ್ಯಕ್ರಮದ ಮೂಲಕ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ ಹಾಗೂ ಶಾಲೆಗಳಲ್ಲಿ ಕೂಡ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ ಎಂದು ಅಂಕೋಲಾ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ತಿಳಿಸಿದರು. ರಾಜ್ಯದಲ್ಲಿ ಮಹಿಳೆಯರು ಮತ್ತು ವಿದ್ಯಾರ್ಥಿಗಳ ಮೇಲೆ ನಡೆಯುವ ದೌರ್ಜನ್ಯ ನಿಯಂತ್ರಿಸಲು ಅಕ್ಕಪಡೆಯನ್ನು ರಚಿಸಲಾಗಿದೆ ಎಂದು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯ ಡಾಕ್ಟರ್ ತಿಪ್ಪೇಸ್ವಾಮಿ ಕೆಟಿ ತಿಳಿಸಿದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.